ನಮಸ್ಕಾರ ಎಲ್ಲರಿಗೂ. ಇದು ಮೇ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ. ಅದಕ್ಕೆ ಮೊಟ್ಟೆ ಪಲಾವ್ ಮಾಡ್ತಾಯಿದ್ದಾರೆ ತಿಂಡಿಗೆ. ತಿಂಡಿ ತಿನ್ಕೊಂಡು ನಾವು ಜಯನಗರ ಕಾಂಪ್ಲೆಕ್ಸ್ ಹೋಗೋಣ ಶಾಪಿಂಗ್ಗೆ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹುಡುಗರನ್ನೆಲ್ಲ ಮನೇಲೇ ಬಿಟ್ಟು ನಾನು, ನನ್ನ ಕಸಿನ್ ಗೀತಾ, ಇಬ್ಬರು ತಮ್ಮನ ಹೆಂಡ್ತಿ ನಾಲ್ಕು ಸೀಟು ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ರೆಡಿಯಾಗಿದ್ದೀವಿ. ಹಾಗೆಯೇ ಅದಕ್ಕೆ ಮನೇಲೂ ಇಲ್ಲೂ ಅಣ್ಣನ ಮನೇಲೂ ಒಂದು ವಾರ ಇದ್ವಿ. ಇನ್ನು ಚಿಕ್ಕಮ್ಮ ಮತ್ತು ಮಾವನ ಮನೆಗಳಿದ್ದಾರೆ, ಅಲ್ಲೂ ಒಂದೊಂದು ಎರಡು ದಿವಸ ಇರೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಎರಡು ದಿನ ಮೂರು ದಿನಕ್ಕಾಗೋಷ್ಟು ಬಟ್ಟೆಗಳನ್ನು ತಗೊಂಡು ತಿಂಡಿ ತಿನ್ಕೊಂಡು ಅಣ್ಣನ ಮಗನ ಕೈಲೇ ಡ್ರಾಪ್ ಕೊಡಿಸ್ಕೋತೀವಿ ಚಿಕ್ಕಮ್ಮನ ಮನೆಗೆ. ಯಾಕಂದರೆ ಇವಾಗ ಅಲ್ಲೂ ತಮ್ಮನ ಹೆಂಡ್ತಿ ಇದ್ದಾಳೆ. ಫಸ್ಟೆಲ್ಲ ನಮ್ಮ ಚಿಕ್ಕಮ್ಮ ಒಬ್ಬರೇ ಇರ್ತಿದ್ರು, ಇವಾಗ ಅಲ್ಲೂ ತಮ್ಮನ ಹೆಂಡ್ತಿ ಬಂದಿರೋದ್ರಿಂದ ತಮ್ಮನ ಹೆಂಡ್ತಿನೂ ಬನ್ನಿ ಅದಕ್ಕೆ ಅಂತ ಹೇಳ್ತಾಳೆ. ಅದಕ್ಕೆ ಅವ್ರಿಗೂ ಬೇಜಾರು ಆಗಬಾರ್ದು ಅಂತ ಅಲ್ಲಿಗೆ ಹೊರಟ್ವಿ. ತಿಂಡಿ ಬಂದು ನಾನು ನಾನ್ ವೆಜ್ಜು ಮೊಟ್ಟೆ ತಿನ್ನಲ್ಲ, ಆದ್ದರಿಂದ ನಾನು ಫ್ರೂಟ್ಸ್ ತಿಂದೆ. ನನ್ನ ತಮ್ಮನ ಹೆಂಡ್ತಿ ತಿಂಡಿ ತಿನ್ಕೊಂಡು ಬಂದ್ವಿ. ಹುಡುಗರು ಫುಲ್ ಖುಷಿ ಪಡ್ತಿದ್ರು ನಾವು ಬಂದ ತಕ್ಷಣ. ಯಾಕಂದರೆ ಹುಡುಗರಿಗೆ ನನ್ನ ಕಂಡ್ರೂ ಇಷ್ಟ, ಮತ್ತು ಧೃತಿ ಜೊತೆಲಿ ಆಟ ಆಡೋಕ್ಕೂ ಇಷ್ಟ. ಅದರಿಂದ ಹೋದ ತಕ್ಷಣ ಖುಷಿ ಆಯಿತು. ಹಾಗೆ ಇಲ್ಲೂ ನಮ್ಮ ಚಿಕ್ಕಮ್ಮನ ಮಗಳು ತಿಂಡಿ ತಿಂತಾಯಿದ್ಲು. ನನ್ನ ತಮ್ಮನ ಹೆಂಡ್ತಿ ಇಲ್ಲೂ ಚಪಾತಿ ಮೊಟ್ಟೆ ಪಲ್ಯ ಮಾಡಿದ್ಲು. ತಿಂಡಿ ತಿನ್ನೋ ಅಂದ್ಲು. ನನಗೆ ಬೇಡಕ್ಕಪ್ಪ, ಮಧ್ಯಾಹ್ನ ತಿಂತೀನಿ. ನನ್ನ ಫೇವ್ರೇಟು ತುಪ್ಪ ಸಕ್ಕರೆ ಜೊತೇಲಿ ಚಪಾತಿ ತಿನ್ನೋಕ್ಕೆ ನನಗೆ ತುಂಬ ಇಷ್ಟ, ನಾನು ಮಧ್ಯಾಹ್ನ ತಿಂತೀನಿ ಅಂತ ಹೇಳ್ಬಿಟ್ಟು ಅಲ್ಲೇ ಅವಳು ಚಪಾತಿ ಮಾಡ್ತಿರೋದನ್ನು ಅಲ್ಲೊಂದು ವಿಡಿಯೋ ಮಾಡಿಕೊಂಡೆ. ಹಾಗೆಯೇ ನನ್ನ ತಮ್ಮನ ಹೆಂಡ್ತಿನೂ ಬಂದಳು ಯಶು ಅಡುಗೆ ಮನೆಗೆ. ಅವರಿಬ್ಬರು ಅವ್ರವ್ರಿಗಿತ್ತಿರೇನೋ ಮಾತಾಡ್ಕೊಳ್ಳಿ ಅಂತ ನಾನು ಮತ್ತೆ ಅಲ್ಲಿಗೆ ಹೋದೆ. ನಾನು ಅಲ್ಲಿಂದನೇ ರೆಡಿಯಾಗಿ ಬಂದಿದ್ದೀವಿ. ಇಲ್ಲಿ ನನ್ನ ತಮ್ಮನ ಹೆಂಡ್ತಿ ಮತ್ತು ನಮ್ಮ ಚಿಕ್ಕಮ್ಮನ ಮಗಳು ಇಬ್ಬರು ರೆಡಿ ಆಗಬೇಕು. ಅಣ್ಣನೂ ವಾಕ್ ಮುಗಿಸ್ಕೊಂಡು ಎಲ್ಲಿದೀಯಾ ಅಂತ ಕೇಳ್ದೆ. ಈ ಥರ ಚಿಕ್ಕಮ್ಮನ ಮನೆಗೆ ಬಂದಿದ್ದೀನಿ ಅಂತ ಹೇಳಿದೆ. ಅವನು ಕಡೆಯಿಂದ ಸೀರೆ ವ್ಯಾಪಾರ ಮಾಡೋರು ಗೊತ್ತು ಅಂತ ಹೇಳ್ದ. ಅದು ಅವ್ರನ್ನ ಕರ್ಕೊಂಡು ಬರ್ತೀನಿ ಅಂತ. ಅವರು ಈಗ ಹೊಸ್ದಾಗಿ ಈ ಥರ ಗೊತ್ತಿರೋರಿಗೆ ಮನೆಗಳಿಗೆ ತಗೊಂಡೋಗ್ತಾರೆ, ಮತ್ತು ಅವ್ರ ಮನೇಲೂ ಹೋಗಿ ನೋಡ್ಬೋದು. ನೆಕ್ಸ್ಟ್ ಮಂತು ಅಂಗಡಿ ಓಪನ್ ಮಾಡ್ತಾರೆ. ಸರಿ ಅಣ್ಣ ಕರ್ಕೊಂಡು ಬಾ ಅಂತ ಹೇಳಿದೆ. ಅವರೂ ಬಂದರು. ಒಂದಷ್ಟು ಸೀರೆಗಳು ತಗೊಂಡು ಬಂದಿದ್ದರು. ಯಾಕಂದರೆ ನಮ್ಮ ಮನೆಗೆ ಬರೋ ಪ್ಲ್ಯಾನ್ ಇರಲಿಲ್ಲ, ಅವರು ಬೇರೆ ಕಡೆ ಹೋಗಿದ್ದು ಬರ್ತಿದ್ರು. ಹಾಗೆ ಇಲ್ಲಿಗೆ ಮನೆಗೆ ಬಂದರು. ನಮ್ಮ ಚಿಕ್ಕಮ್ಮನ ಮನೆಗೇ ಬರೇಳಿಸ್ಬಿಟ್ಟು ಅಲ್ಲಿಂದ ನಮ್ಮ ಅಕ್ಕ ಮತ್ತು ಚಿಕ್ಕಮ್ಮ, ನನ್ನ ಇಬ್ಬರು ತಮ್ಮನ ಹೆಂಡ್ತಿರು, ಗೀತಾ, ನಾನು ಇಷ್ಟು ಜನನೂ ಸೀರೆ ನೋಡಿದ್ವು. ಎಲ್ಲರಿಗೂ ಸೀರೆ ಮಾತ್ರ ತುಂಬ ಇಷ್ಟ ಆಯಿತು. ಇದು ಕೈ ಮಗ್ಗದ್ದು ಸೀರೆ, ಒಳ್ಳೊಳ್ಳೆ ಕಾಂಬಿನೇಷನ್ಗಳಿತ್ತು, ಚೆನ್ನಾಗಿತ್ತು. ಇಲ್ಲೊಂದಷ್ಟು ಸೆಲೆಕ್ಟ್ ಮಾಡಿದ್ವಿ. ಮತ್ತು ಮನೇಲೂ ತುಂಬ ಇದೆ ಅಂತ ಹೇಳಿದ್ರು ಕಲೆಕ್ಷನು. ಮನೆಗೂ ಹೋಗಿ ಅಣ್ಣನೂ ಫ್ರೀಯಾಗಿದ್ದ ಅವತ್ತು, ಅವ್ರ ಮನೆಗೂ ಕರ್ಕೊಂಡು ಬಂದ, ಅಲ್ಲೂ ನೋಡಿ ಅಂತ. ಅಲ್ಲೂ ಒಂದಷ್ಟು ಸೀರೆಗಳು ನೋಡಿದ್ವಿ. ಎಲ್ಲರೂ ಒಂದಷ್ಟು ಸೀರೆಗಳು ತಗೊಂಡ್ವಿ. ನನಗೆ ವರ್ತ್ ಅನ್ನಿಸ್ತು. ನಾನು ಯಾವತ್ತೂ ಕ್ವಾಲಿಟಿನೂ ನೋಡ್ತೀನಿ, ಮತ್ತು ಅದರದ್ದು ಹಣನೂ ವರ್ತ್ ಅನ್ನಿಸ್ಬೇಕು, ಆ ಥರ ನೋಡೋಳು ನಾನು. ನನಗೆ ವರ್ತ್ ಅನ್ನಿಸ್ತು. ಮತ್ತು ಹೀಗೆ ಅವರು ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋದ್ರಿಂದ ಅವ್ರಿಗೂ ನಮ್ಮಿಂದ ಒಂದಷ್ಟು ಸೀರೆ ತಗೊಂಡ್ರೆ ಅವ್ರಿಗೂ ಎಲ್ಪ್ ಆಗುತ್ತೆ. ಮತ್ತು ನೆಕ್ಸ್ಟ್ ಎಲ್ಲ ಏನಾದ್ರು ಬೇಕು ಅಂದರೆ ಇವ್ರ ಹತ್ರನೇ ತಗೊಳ್ಳೋಣ, ನನಗೆ ಗೊತ್ತಿರೋರ್ಗು ಹೇಳೋಣ ಅಂತ ಅವ್ರ ಜೊತೇಲಿ ಮಾತಾಡಿಕೊಂಡು ಬಂದೆ. ಮತ್ತು ಮನೆಗೆ ಬಂದು ಸೀರೆಗಳನ್ನ ನೋಡ್ತಿದ್ವಿ, ಯಾವ್ದ್ಯಾವ್ದು ಕಾಂಬಿನೇಷನ್ಗಳು ಚೆನ್ನಾಗಿದೆ ಅಂತ. ಸೀರೆ ಎಲ್ಲ ಇಟ್ಟು ರಾತ್ರಿ ಊಟ ನನ್ನ ತಮ್ಮನ ಹೆಂಡ್ತಿಗೆ ಹೋಟ್ಲಿಂದ ಫಿಶ್ ಫ್ರೈ ತಂದು ಕೊಟ್ಟಿದ್ರು. ಮತ್ತು ನನಗೆ ಬಿಸಿ ಬಿಸಿ ಮುದ್ದೆ, ಬೀಟ್ರೋಟ್ ಪಲ್ಯ ಮಾಡಿ ನನ್ನ ತಮ್ಮನ ಹೆಂಡ್ತಿ ಮಸೊಪ್ಪು ಸಾಂಬಾರು ಕೊಟ್ಟಳು, ಊಟ ಮಾಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನಿಮಗೇನಾದ್ರು ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಜಯನಗರಕ್ಕೆ ಹೋಗೋದು ಕ್ಯಾನ್ಸಲ್ ಆಯಿತು, ಮತ್ತು ನಾಳೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಮತ್ತು ಹೊಸ ವಿಡಿಯೋವಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.